ನಮಗ್ ಬರಂಗಿಲ್ಲ, ಅದು ಸರ್ಕಾರ.
ಇದು ಮಾಡ್ತೀವ್ರಿ ನಾವು.
ಇದು ಪೂರ ನಮ್ ಗಂಗಿಮಡಿ ಊರು ಹೊರಗೈತಿ, ಆಗೈತ್ರಿ. ಇದು ಊರು ಹೊರಗೆ ಈ ಕಡೆ ಐತಿ. ಹೆಚ್ಚು ಕಮ್ಮಿ ಅಲ್ಲಿದ್ರೆ ಇಲ್ಲಿ ಮಟ ಬರ್ಬೇಕು. ಯಾರ್ರೀ ಮುದುಕರು ಕಾಲು ಹಿಡ್ಕೊಂಡಂತ ಮನುಷ್ಯರು ಇಲ್ಲಿ ಮಟ ಬರ್ಬೇಕು.
3000 ಮನಿಗೆ ಒಂದ.
ಇದು ಒಂದ್ರಿ. ಏನ್ರಿ ಇದಕ್ಕೆ ಯಾರು ನೀವು ಸಂಬಂಧ ಪಡ್ತಿರೋ ಅಥವಾ ಇದಕ್ಕೆ ನಿಮ್ಗೆ ಹೆಚ್ಚಿಗೆ ಯಾರು ಅದಾವ್ರಿ?
ಅವ್ರಿಗೆ ಬರ್ತದೆ.
ನಿಮಗೆ ಸಂಬಂಧ ಬರ್ತಲ್ಲ?
ಅವ್ರಿಗೆ ಬರುತ್ತೆ.
ಅದು ಇದು ಶೌಚಾಲಯ ಕಟ್ಟುವಂತ ಜಾಗ ಏನ್ರಿ ಇದು? ಅದನ್ನ ಯಾರ್ ಕಟ್ಸಿರ್ಬೇಕು? ಎಲ್ಲೈತಿ? ಹೌದ್ರಾ? ರೋಡ್ನಾಗ ಐತಂತ್ರಿ ಈಗ. ಆಮೇಲೆ ನಮ್ಮ ಪೂರ ಜನ ಏನೈತಿ?
ಮೊನ್ನೆನೂ ನಾನು ಹಚ್ಚಿದ್ದೆ ನಾನು.
ಬರ್ರಿ, ಈ ಕಡೆ ಬರ್ರಿ ಸರ್.
ಯಾರಿಗೆ ಅವ್ರ ಎತ್ತಿರ ಫೋನ್ ಅದ. ಅವ್ರ ಎತ್ತಿದ್ರ ನಾ ಹೇಳ್ತೀನಿ ತಗೋ, ನಿಂಗೆ ಅವ್ನು ಬಂದ್
ಅವರೆಲ್ಲರೂ ಲೇಡೀಸ್ ಹೋಗೇ ಬಿಟ್ರು ನೋಡಿ. ಅಲ್ಲ, ಒಂದ್ ತಾಸು ಬಂದ್ ನಿಂತಿದ್ದಾರ ಕಡೆ ಲೇಡೀಸ್ ರೀ. ಅಷ್ಟು ಬಂದಿದ್ದಾರೆ.
18 ಇರ್ಬೇಕಿದೆ. ಬಾರೋ ಮೊಹಮ್ಮದ. ಏ ಇಲ್ಲ, ಏ ಅಲ್ಲ ಸಲೀಂ ಬಾಯಿಲೆ ಕೇಬಲ್ ಕಟ್ ಮಾಡ್ಕೊಂಡು ಹೋಗ್ಯಾರ.
ಗೌರ್ಮೆಂಟ್ಲಿಂದ ಒಂದು ಆಳ್ ಐತೋ ಇಲ್ರಿ?
ಏನ್ ಹಾಕ್ಸಿದ್ರು ಹೋಗ್ಯಾವ ಅಂತ ಹೇಳ್ತಾರಪ್ಪ. ಹಾಕ್ಸಿದ್ರು ಹೋಗಿರ್ತಾವ. ಬದಿಯವ್ರ, ಬದಿಯವ್ರ.
ಇಲ್ಲೇ ನಿಂದಾರ ಎಲ್ಲಾರು.
ಬದಿಯವ್ರ.
ಮತ್ತೆ ಕಡೆ ಬರ ಹೋಗ್ಬೇಡ್ರಿ.
ತಡ್ರಿ, ತಡ್ರಿ. ಬದಿಯವ್ರ, ನಾನ್ ನಿಮಗ ಅದು ಲೆಟರ್ ಹಾಕಿದ್ದಿಲ್ಲ.
ಹಾಕಿದ್ರಿ ಸರ್, ಒಂದು ಸೈನು ಆಗಲಿಲ್ಲ ಅವ್ರದ್ದು.
ಅದ್ರಿ ಈಗ
ನಾನು ಮೀಟಿಂಗ್ನಾಗ 3 ಸಲ ಇಟ್ಟೆ ರೀ ಆ ಸಬ್ಜೆಕ್ಟ್. ಅದನ್ನ ಕಾರ್ಯದರ್ಶಿ ಕೊಡ್ರಿ ಕೊಡ್ರಿ ಅಂತಂದ್ರೆ ಅದನ್ನ ಅಪ್ರೂವ್ ಆಗಲಿಲ್ಲ. ನಾವ್ ಏನ್ ಮಾಡೋದು ಹೇಳಿ? ನಾಳೆ ಅಲ್ಲ,
ಮೆಂಬರ್ ಅವರು ಪ್ರೊಸೀಜರ್ ಮಾಡ್ಯಾರ, ಇವ್ರ ಕಡೆಲಿಂತ ಆಗಿಲ್ಲ.
ನಮ್ಮ ಕಡೆ ಅಂತಲ್ಲ ಸರ್, ನಾವು ಪ್ರೊಸೀಜರ್ ಹಾ, ಮುಂದೆ ಮೂವ್ಮೆಂಟ್ ಆಗಿಲ್ಲ.
ನೀವು ಪ್ರೊಸೀಜರ್ ಮಾಡಿ ಮುಂದೆ ಮೂವ್ ಆಗಿಲ್ಲ.
ಆಗ್ಲಾರ್ದಾಗ ಇವ್ರಿಗೆ ನೀವು ಅದನ್ನ ಏನು ಇದನ್ನ
ಅವ್ರು ಸರ್ ಹೇಳಿದ ಸರ್ ಲೆಟರ್ ಕೊಟ್ರು, ನಾವು ಮೂವ್ಮೆಂಟ್ ಮಾಡಿ
ಇವ್ರ ಕಡೆಲಿಂತ ಇವ್ರು ಕೆಲಸ ಮಾಡ್ಯಾರ, ಇವ್ರು
ಸಾಮಾನ್ಯ ಸಭೆಯಲ್ಲಿ ಇಟ್ವಿ.
ಇದು ಹೆಂಗಿದು?
ಆಗುದ್ರ ಯಾವಾಗ ಸರ್ ಅದನ್ನ ಹೇಳ್ಬಿಡ್ರಿ ಸರ್.
ಸ್ವಲ್ಪ ನೋಡ್ಬಿಟ್ರಿ ಸರ್, ಅದನ್ನ ಮಾಡಿ ಅದು ಮಾಡೋ ವ್ಯವಸ್ಥೆ ಮಾಡಿ ಸರ್. ಅಲ್ಲ ಸರ್, ಇದು ಶೌಚಾಲಯ ಉಪಯೋಗ ಇಲ್ಲ ನಮಗೆ. ನಮಗೆ ಶೌಚಾಲಯ ಉಪಯೋಗ ಇದ್ರೆ ನಾವು ಅದನ್ನ ಒಪ್ಕೋಬೇಕ್ರಿ.
ರೋಡ್
ಆಮೇಲೆ ರೋಡ್ನಾಗ ಐತ್ರಿ ಅದು. ಇದು ಆಕ್ಚುಲಿ ಇದು ಪೂರ್ವ ರೋಡ್.
ಗಂಗಿಮಡಿ ಮುಗೀತ್ರಿ ಇಲ್ಲಿ. ಇಲ್ಲಿ ಮುಗೀತ್ ಸರ್. ಇಲ್ಲೇ ಕಟ್ಟ್ಯಾರ ಅವ್ರು. ಇದು ರೋಡ್ ಐತ್ರಿ ಪೂರ್ತಿ ಮುಂದೆ.
ತೊಂಬರ್ಲಿ ಅದು ಹಾಕ್ತೀನಿ ತೊಂಬರ್ಲಿ. ರಾಮ ನಿಮ್ಗೆ
ಇಲ್ಲೇ ಜಾಗ ಮುಗೀತ್ ನಮ್ದು ಗಂಗಿಮಡಿದ.
ನನಗೆ ಹಾಕ್ರಿ.
ಇದು ರೋಡ್ ಎಲ್ಲಿದೆ
ಸರ್?
ರೋಡ್ ಇದೆ, ಹೆಂಗ್ ಹೇಳ್ರಿ, ಇದಕ್ಕೆ ಹೋಗಿದ್ರಿ ಹೊಸ DC office apartment ಹಿಂಗ್ ಬರೋದ್ರಿ.
ಮತ್ತೆ ನಾಳೆ ಹೋಗಿದಾರ ಇದು.
ಇದು ಅವಶ್ಯಕತೆ ಇಲ್ಲ ಸರ್ ನಮಗೆ. ಆಕ್ಚುಲಿ ನಮಗೆ ಸೆಂಟರ್ ಪ್ಲೇಸ್ ನಾಗ ಒಂದು ಮಾಡ್ಕೊಡಿ.
ನೀವು ಅವಾಗ ಕೇಳಿಲ್ಲ.
ಹೇಳಿ ಅಣ್ಣ, ಏನ್ ಯಾರು ಮಾಹಿತಿ ಇಲ್ಲ ನಮ್ಗೆ.
2018.
ನಾವು ಒಳಗೆ ಮೆಂಬರ್ ಹೇಳಿ ಅಂತಾರ.
ಯಾರ್ಗ ಕೇಳಿಲ್ಲ ಅವ್ರು. ಡೈರೆಕ್ಟ್ ಈ ವರ್ಷ ಓಪನಿಂಗ್ ಆಗಿದ್ದು, ಈ ವರ್ಷ ಓಪನಿಂಗ್ ಆಗಿದೆ.
ಮೊನ್ನೆ ರಿಬ್ಬನ್ ಕಟ್ ಮಾಡ್ರ.
ಇದು ಶೌಚಾಲಯ ಆಗಿದ್ದು 17, 18ರಾಗ ಶೌಚಾಲಯ ಆಗಿತ್ತು. ಇದೆಲ್ಲ ರೆಡಿ ಆಗಿತ್ತು. ಅವ್ ಮೆಲಿಗರ್ ಇದ್ದಾಗ ರೆಡಿ ಆಗಿತ್ತು ಇದು ಶೌಚಾಲಯ. ಒಳ್ಳೆ ಪೂರ ಬಂದ ಪೂರ ಕೆಡುತ್ತಿದ್ದು, ಬಿದ್ದಿತ್ತು. ಬಿದ್ದಿದ್ದು.
ನೀವು ಮಾಡ್ಸೋರು ಎಷ್ಟು ಜನ ಮಾಡಿಸ್ತಾರೇನ್ರಿ ಅದನ್ನ?
ಯಾರ್ ಮಾಡ್ಸಿರಿ?
ಮೊದಲು ಆಗಿತ್ತು ಅದು 2018ರಾಗ ಆಗಿತ್ತದು.
ಎಲ್ಲಿ ಮಾಡ್ಸಿರಿ? ಎಲ್ಲಿ ಮಾಡ್ಸಿದ್ರಿ?
ಈಗ ಎಲ್ಲ ಪೂರ ಬಂದಾಗಿತ್ತು ಅದು. ಬಂದಾಗಿದ್ದು ಎಲ್ಲ ಪೂರ ಹೊಡೆದು.
ಈಗ ಚಲೋ ಮಾಡ್ರಿ ಈಗ ಒಂದು 3 ತಿಂಗಳ.
ಹಂಗ ಹೇಳ್ರಿ, ಅಂದ್ರ ನಮ್ ಜನಗಳಿಗೆ ಗೊತ್ತಾಗತ್ತೆ. ಇವಾಗ ನೀವು.